ಬೊಂಬೆ ನಾನಯ್ಯ. ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನೋ ತಂದಾನ ತಾನೋ ತಾನೋ ತಂದಾನ ತಾನೋ ತಾನೋ ತಂದಾನ ತಾನೋ ತಾನೋ ತಂದಾನ ತಾನೋ ನಾನಯ್ಯ ಬೊಂಬೆ ನಾನಯ್ಯ. ಓ, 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 ಓ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಹಗಲೆಲ್ಲ ನೆನಸಿ ಇರುಳೆಲ್ಲ ಬಯಸಿ ಬಳಲಿದೆಯ ಜೀವ ಕೇಳೆನ್ನ ಚೆಲುವ. ಹಗಲೆಲ್ಲ ನೆನಸಿ ಇರುಳೆಲ್ಲ ಬಯಸಿ ಬಳಲಿದೆಯ ಜೀವ ಕೇಳೆನ್ನ ಚೆಲುವ. ಬೇಡೆಂದು ಜರಿದು ನೀ ದೂರ ಹೋದರು, ಬೇಡೆಂದು ಜರಿದು ನೀ ದೂರ ಹೋದರು, ಬಿಡದಂತೆ ನಿನ್ನ ನೆರಳಾಗಿ ಇರುವೆ. ತಾನೋ ತಂದಾನ ತಾನೋ ತಾನೋ ತಂದಾನ ತಾನೋ ತಾನೋ ತಂದಾನ ತಾನೋ ತಾನೋ ತಂದಾನ ತಾನೋ ನಾನಯ್ಯ ಬೊಂಬೆ ನಾನಯ್ಯ. ಓ, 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 ಓ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ.
ನನ್ನದೇ ನಿನ್ನ ಸೆರೆಮನೆಯು ಚೆನ್ನ, ಅದರಿಂದ ಎಂದು ಬಿಡುಗಡೆ ಸಿಗದು. ನನ್ನದೇ ನಿನ್ನ ಸೆರೆಮನೆಯು ಚೆನ್ನ, ಅದರಿಂದ ಎಂದು ಬಿಡುಗಡೆ ಸಿಗದು. ನೂರಾರು ಜನ್ಮ ನೀ ತಾಳಿ ಬಂದರು, ನೂರಾರು ಜನ್ಮ ನೀ ತಾಳಿ ಬಂದರು, ಸತಿಯಾಗಿ ನಿನ್ನ ಜೊತೆಯಲ್ಲೇ ಬರುವೆ. ತಾನೋ ತಂದಾನ ತಾನೋ ತಾನೋ ತಂದನ ತಾನೋ ತಾನೋ ತಂದಾನ ತಾನೋ ತಾನೋ ತಂದಾನ ತಾನೋ ನಾನಯ್ಯ ಬೊಂಬೆ ನಾನಯ್ಯ. ಓ, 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 ಓ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನೋ ತಂದನ ತಾನೋ ತಾನೋ ತಂದನ ತಾನೋ ತಾನೋ ತಂದನ ತಾನೋ ತಾನೋ ತಂದನ ತಾನೋ ನಾನಯ್ಯ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ.
ನೀಡಯ್ಯ ಬಾಳ ಬೆಳಗುವ ಬೆಳಕ, ಎಲ್ಲ ನಂಬಿದ ಜನಕ್ಕೆ ಇವುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ, ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ. ಗರಿಕೆ ತಂದರೆ ನೀನು, ಗರಿಕೆ ತಂದರೆ ನೀನು ಕೊಡುವೆ ವರವನ್ನ, ಗತಿ ನೀನೆ ಗಣಪನೇ ಕೈ ಹಿಡಿದು ಮುನ್ನ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ನೀಡಯ್ಯ ಕಷ್ಟಗಳ ಗೆಲ್ಲುವ ಸಕುತಿ, ತೋರಯ್ಯ ನಮ್ಮಲ್ಲಿ ನಿನ್ನಯ ಪ್ರೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಬೆನಕ ಬೆನಕ ಏಕದಂತ ಪಚ್ಚಕಲ್ಲು ಪಾನಿ ಮೆಟ್ಲು ಒಪ್ಪುವ ವಿಘ್ನೇಶ್ವರ ನಿನಗೆ 21 ನಮಸ್ಕಾರಗಳು. ಶ್ರೀ ಶ್ರೀ ಸಿದ್ದೇಶ್ವರ ಸ್ವಾಮಿ ಕಲಾ ಸಂಘಕ್ಕೆ, ಶ್ರೀ ಶ್ರೀ ಸಿದ್ದೇಶ್ವರ ಸ್ವಾಮಿ ಕಲಾ ಸಂಘಕ್ಕೆ, ಶ್ರೀ ಶ್ರೀ ಸಿದ್ದೇಶ್ವರ ಸ್ವಾಮಿ ಕಲಾ ಸಂಘಕ್ಕೆ.
ಮಕ್ಕಳಿಗೋಸ್ಕರ ಇಡೀ ತನ್ನ ಜೀವನವನ್ನೇ ತ್ಯಾಗ ಮಾಡಿದ ಈ ನಾಟಕದ ಕಥೆಯ ಆಧಾರ ಸ್ತಂಭ ಗುಣಶೇಖರ. ಗುಣಶೇಖರನ ಪಾತ್ರದಲ್ಲಿ ಪುಟ್ಟೇಗೌಡ.
ಮೀನಾಕ್ಷಿ, ನೀನು ಅಂದ್ರೆ ನನ್ನ ಪ್ರಾಣ ಕಣೆ, ನನ್ನ ಪ್ರಾಣ.
ಹಾರ ಹಾಕುವಂತೆಯವರು ದಯವಿಟ್ಟು ಈ ಪಾತ್ರ. ಬಣ್ಣದ ಚಿಟ್ಟೆಯ ಮಾತಿಗೆ ಮರುಳಾಗಿ ಇಡೀ ಸಂಸಾರವನ್ನೇ ನುಚ್ಚು ನೂರು ಮಾಡಿದ ಈ ನಾಟಕದ ಕಥಾನಾಯಕ ಶಂಕರ್. ಶಂಕರ್ ಪಾತ್ರದಲ್ಲಿ ಮಾದೇಗೌಡ ಹಾರ್.
ಎಲ್ಲಿ ಸುಂದರ್ ಇಲ್ಲೇ ಇರ್ತೀನಿ ಅನ್ನಲ್ಲ, ಎಲ್ಲೂ ಕಾಣ್ತಾ ಇಲ್ವಲ್ಲ?
ತಂಗಿಗೋಸ್ಕರ, ಮನೆತನದ ಗೌರವದ ಪ್ರತಿಷ್ಠೆಗಾಗಿ ತನ್ನ ಪವಿತ್ರವಾದ ಪ್ರೀತಿಯನ್ನೇ ತ್ಯಾಗ ಮಾಡಿದ ಈ ನಾಟಕದ ದುರಂತ ಕಥಾನಾಯಕ ಸುಂದರ್. ಸುಂದರ್ ಪಾತ್ರದಲ್ಲಿ ರಂಗಸ್ವಾಮಿ.
ದೀಪ, ನಿನ್ನ ಆಸೆ ಎಂದು ನಿರಾಸೆ ಆಗಲ್ಲ ದೀಪ. ಈ ದೀಪ ನನ್ನ ಬಾಳಿನ ಜ್ಯೋತಿಯಾಗಿ, ನನ್ನ ಮನೆ ಬೆಳಗುವ ಸೊಸೆಯಾಗಿ, ನನ್ನ ಹೃದಯದಲ್ಲಿ ಸದಾ ಆರಾಧಿಸುವ ದೀಪ ನೀನೆ.
ನಿಮ್ಮೆಲ್ಲರನ್ನು ನಕ್ಕು ನಗಿಸುವ ಹಾಸ್ಯ ಚಿಣುಮಿಣಿ ವೈಕುಂಠ. ವೈಕುಂಠನ ಪಾತ್ರದಲ್ಲಿ ಬಸವರಾಜ್.
ನಾನು ಕಣ್ರಿ ವೈಕುಂಠ, CM ದಣಿಲಿ ಕೆಲಸ ಮಾಡೋನು.
ಹಾಗೂ ಮತ್ತೊಬ್ಬ ಹಾಸ್ಯ ಚಿಣುಮಿಣಿ ಕಲ್ಲೇಸಿ. ಕಲ್ಲೇಸಿ ಪಾತ್ರದಲ್ಲಿ ಆರ್ ನಾಗೇಂದ್ರ.
ಸಿಂಗಾರಿ, ನೀನು CM ಮದುವೆ ಆಗ್ಬೋದು, ಟೈಮ್ ಟೈಮ್ಗೆ ಊಟ ಬಟ್ಟೆ ಎಲ್ಲ ಇರ್ಬೋದು, ಮನೆನೂ ಇರ್ಬೋದು. ಆದ್ರೆ ರಾತ್ರಿ ಆದ ತಕ್ಷಣ ನಿನ್ ಗಂಡ ಆ ಒಂದು ಆ ಎರಡು ಆ ಮೂರು ಅಂತ ಕಾಲ್ ಕಿಸ್ಕ ಬಿದ್ಕತನ. ಇನ್ನು ನಿನ್ಗೆ ಯಾವ ಸುಖ ಕೊಟ್ಟನೋ?
ಮತ್ತೊಬ್ಬ ಹಾಸ್ಯ ನಿಪುಣ ಚನ್ನ ಮಲ್ಲೇಗೌಡ, ಸಿಎಂ ಪಾತ್ರದಲ್ಲಿ DK Basavaraj.
ಆ ವೈಕುಂಠ, ಆ ಛತ್ರಿ ರಿಪೇರಿ ಮಾಡೋಣ, ಇವರೆಲ್ಲರನ್ನೂ ತಪ್ಪಿಸಿ ಆ ಸಿಂಗಾರಿ ಕರ್ಕೊಂಡು ಹೋಗಿ ಮದುವೆ ಆಗ್ಬೇಕು. ಅದೇ ಈ CM ಅವತಾರ.
ಹಾಗೂ ತಂದೆಯ ಮಾತಿಗೆ ತಕ್ಕಂತೆ ಕುಣಿಯುವ ಕಾಮ, ಕ್ರೋಧ, ಮದ ಅಸ್ತರವನ್ನೇ ಮೆಟ್ಟಿ ನಿಂತ ಈ ನಾಟಕದ ದುಷ್ಟ ದುರಂಕಾರಿ ಖಳನಾಯಕ ಹೋದ್ಬಾವ್ ಹೋದ್ಬಾವ್ ಪಾತ್ರದಲ್ಲಿ ಹೋದ್ಬಾವ್ ಪಾತ್ರದಲ್ಲಿ ನಾಗರಾಜ್.
ಆಳ ಆಳ
ಮುಗಿಲೆತ್ತರ ಬೆಳೆದಿರುವ ಪರ್ವತಗಳ ಸೌಂದರ್ಯವನ್ನ ಬಣ್ಣಿಸಬಹುದು. ಆಕಾಶದಲ್ಲಿ ಮಿನುಗುತ್ತಿರುವ ಸಹಸ್ರಾರು ತಾರೆಗಳನ್ನ ಎಣಿಸಬಹುದು.
ಏ ಏ ತಂಗಿಯೊಂದಿಗೆ ಜೀವನ ಪರ್ಯಂತ ದ್ವೇಷ ಸಾಧಿಸಿ ಈ ನಾಟಕದಲ್ಲಿ ಖಳನಾಯಕನೆನಿಸಿಕೊಂಡಿರುವ ಉಗ್ರಪ್ಪನ ಪಾತ್ರದಲ್ಲಿ ಪುಟ್ಟೇಗೌಡ.
ಈ ಉಗ್ರಪ್ಪನ ವರಸನ ತಿಳಿದವರಿಲ್ಲ, ತಿಳಿದರು ಉಳಿಯುವುದೇ ಇಲ್ಲ. ಏ ಮೀನಾಕ್ಷಿ, ನಿನ್ನ ಗಂಡನ ತಾಳಕ್ಕೆ ಕುಣಿದು ನನ್ನ ಮಗನಿಗೆ ಹೆಣ್ಣು ಕೊಡಲ್ಲ ಅಂತ ಹಿಂಜರಿದಿಯಲ್ಲ, ಇದರ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ನೋಡ್ತಾ ಇರು. ಹಾವಿಗೆ ಅಲ್ಲಲ್ಲಿ ವಿಷವಾದ್ರೆ ಈ ಉಗ್ರಪ್ಪನಿಗೆ ಮೈಯೆಲ್ಲ ವಿಷ ಅನ್ನೋದನ್ನ ಮರಿಬೇಡ.
ಪುಟ್ಟು ಪೇಜ್ ಆಗಿರೋರು ಎಲ್ಲ ಹೋಗ್ಬೇಕು.
ನಾಯಕಿ ಮೀನಾಕ್ಷಿ. ಮೀನಾಕ್ಷಿ ಪಾತ್ರದಲ್ಲಿ ಹಾಸ ಬೆಂಗಳೂರು. ಈ ನಾಟಕದ ದುರಂತ ಕಥಾನಾಯಕಿ ಶೀಲಾ. ಶೀಲಳ ಪಾತ್ರದಲ್ಲಿ ಅಶ್ವಿನಿ ಮಂಡ್ಯ. ಈ ನಾಟಕದ ಖಳನಾಯಕಿ ದೀಪ. ದೀಪಳ ಪಾತ್ರದಲ್ಲಿ ಕೃಷ್ಣವೇಣಿ ಬೆಂಗಳೂರು. ಹಾಗೂ ನಿಮ್ಮೆಲ್ಲರನ್ನು ನಕ್ಕು ನಗಿಸುವ ಹಾಸ್ಯ ಚಿಣುಮಿಣಿ ಸಿಂಗಾರಿ ಪಾತ್ರದಲ್ಲಿ ಚೈತ್ರ ಮೈಸೂರು. ವರ್ಣಾಲಂಕಾರ ವಸ್ತ್ರಾಲಂಕಾರ ಹಾರ್ಜ ಪುಟ್ಟಪ್ಪ ಹೊಸ ರಾಮೇನಹಳ್ಳಿ ಹಾಗೂ.